ಟ್ರೈನಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯ ಇದು, ಈರುಳ್ಳಿ ಹಚ್ತಾ ಇರ್ತಕ್ಕಂಥದ್ದು. ಆಮೇಲೆ ನೋಡಿ, ಇಲ್ಲಿ ಸಹ ಈರುಳ್ಳಿ ಇನ್ನೊಬ್ಬ ಅಣ್ಣ ಅವರು ಹಚ್ತಾ ಇದ್ದಾರೆ. ಹಾಗೆ ಮತ್ತೊಬ್ಬ ಅಣ್ಣನೂ ಸಹ ಈರುಳ್ಳಿ ಹಚ್ತಾ ಇದ್ದಾರೆ. ಒಂದು ದೊಡ್ಡ ಮೂಟೆಯನ್ನ ಈರುಳ್ಳಿ ತಂದು ಹಚ್ತಾ ಇರ್ತಕ್ಕಂಥದ್ದು. ಹಾಗೆ ಕ್ಯಾರೆಟ್ ಅನ್ನು ಸಹ ತುರಿತಾ ಇರೋದನ್ನ ನಾವು ನೋಡ್ತೇವೆ. ಇಲ್ಲಿ ನೋಡಿ, ತುರಿತಾ ಇದ್ದಾರೆ, ಕ್ಯಾರೆಟ್ ತುರಿತಾ ಇರುವಂತದ್ದು. ಇವೆಲ್ಲ ಏನಕ್ಕೆ ಅಂದ್ರೆ ಈಗ ನಾವು ನೋಡೋಣ ಬನ್ನಿ. ನೆಕ್ಸ್ಟ್ ಐಟಮ್ ಏನಣ್ಣ, ಏನ್ ರೆಡಿ ಮಾಡ್ತಾ ಇದ್ದೀರಿ?
ಮಸಾಲ, ಈರುಳ್ಳಿ ಮಸಾಲ, ಬೋಟಿ ಮಸಾಲ, ನಿಪ್ಪಟ್ ಮಸಾಲ, ಟೊಮೊಟೊ ಸ್ಲೈಸ್ ಎಲ್ಲ ಮಾಡ್ತಾ ಇದ್ವಿ.
ಕಾಂಗ್ರೆಸ್.
ಇದ ಲಾಸ್ಟ್ ಅಲ್ಲಿ ಕಾಂಗ್ರೆಸ್ ಕೂಡ ಮಾಡ್ತೀವಿ.
Very good. ನೋಡಿ, ಘಮ ಘಮ ಅಂತ ಬರ್ತಾ ಇದೆ ನೋಡಿ, ಅವ್ರು ಮಿಕ್ಸ್ ಮಾಡ್ತಾ ಇದ್ದಾರೆ. ಅಣ್ಣ ತಲೆ ಎತ್ತಣ. ನೋಡಿ, ಇವರು ಪಟ್ನ ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಒಬ್ಬೊಬ್ರಿಗೆ ಕೊಡ್ಲಿಕ್ಕೆ.
ಜೈ ವಾಸವಿ.
ಜೈ ವಾಸವಿ.
ಗೌರಿಬಿದನೂರು ಸ್ಪೆಷಲ್ ಅಂತ ಹೇಳಿ.
ಜೈ ಬುರ್ಗು, ಜೈ ಜೈ ಬುರ್ಗು.
ಜೈ ಬುರ್ಗಲ್ಲ.
ಇಷ್ಟೊತ್ತು ನಾವು ಟ್ರೈನಲ್ಲಿ ಬರೀ ಆಹಾರದ ಬಗ್ಗೆ ಮಾತ್ರ ನೋಡ್ತಾ ಇದ್ವಿ. ಅದು ಅಷ್ಟೇ ಅಲ್ಲ ನೋಡಿ, ಪ್ರಯಾಣದಲ್ಲಿ ಭಕ್ತಿಯನ್ನ ಮೆರೆದಿರ್ತಕ್ಕಂಥ ನಮ್ಮ ಹುಡುಗರನ್ನ ನಾವು ಇವಾಗ ನೋಡ್ತೀವಿ. ನೋಡಿ, ಭಜನೆ, ವಾಸವಿ ಅಂಬದ ಭಜನೆಯನ್ನ ಮಾಡ್ತಿರ್ತಕ್ಕಂಥದ್ದು ನಾವೀಗ ನೋಡ್ತೀವಿ.
ವಾಸವಿ ಮಾತಾ ಕಿ ಬೋಲೋ, ವಾಸವಿ ಮಾತಾ ಕಿ, ಆರ್ಯಪುತ್ರಿ ಕಿ ಜೈ. ಜೈ ವಾಸವಮ್ಮ, ಜೈ ಜೈ ಕನ್ಯಕಮ್ಮ, ಜೈ ಜೈ ಕನ್ಯಕಮ್ಮ, ಜೈ ಜೈ ವಾಸವಮ್ಮ, ಆದಿಶಕ್ತಿ ಪರಾಶಕ್ತಿ, ಜೈ ಜೈ ವಾಸವಮ್ಮ, ಆದಿಶಕ್ತಿ ಜೈ ಜೈ, ಪರಾಶಕ್ತಿ ಜೈ ಜೈ, ಪರಾಶಕ್ತಿ ಜೈ ಜೈ, ಆದಿಶಕ್ತಿ ಜೈ ಜೈ, ಜೈ ಜೈ ವಾಸವಮ್ಮ, ಜೈ ಜೈ ಕನ್ಯಕಮ್ಮ, ಆದಿಶಕ್ತಿ ಜೈ ಜೈ, ಪರಾಶಕ್ತಿ.
ಶೇಂಗಾ ಪುರಿ, ಶೇಂಗಾ ಎಣ್ಣೆ ಮತ್ತೆ
ಶೇಂಗಾ ಎಣ್ಣೆ,
ಶೇಂಗಾ ಬೀಜ.
ಶೇಂಗಾ ಬೀಜ ಹಾಕಿ ಮಿಕ್ಸ್ ಮಾಡ್ತಾ ಇರೋದು. ಇದಕ್ಕೇನು ಸ್ವೀಟ್ ಹಾಕಲ್ವಾ?
ಇಲ್ಲ ಇಲ್ಲ ಇಲ್ಲ.
ಕೊತ್ತಂಬರಿ ಸೊಪ್ಪು, ಶೇಂಗಾ ಎಣ್ಣೆ ಪುರಿ.
ಶೇಂಗಾ ಎಣ್ಣೆ ಪುರಿ,
ಶ್ರೀ ವಾಸವಿ ಸೇವಾ ಮಂಡಳಿ, ಕೆಂಪೇಗೌಡ ನಗರ, ಕೆ ಶ್ರೀನಿವಾಸ ಶೆಟ್ಟಿ ಅಧ್ಯಕ್ಷನಾದ ನಾನು ಇವತ್ತಿನ ದಿವಸ ಈ ಮೆಗಾ ಇವೆಂಟ್ ಬಂದು ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀರಾ. ಇದ್ರ ಜೊತೆಯಲ್ಲಿ ಫುಡ್ ಕೂಡ ಡಿಸ್ಟ್ರಿಬ್ಯೂಷನ್ಗೆ ತಾವೆಲ್ಲ ಭಾಳ ಕಷ್ಟಪಟ್ಟು ಎಲ್ಲ ಒಂದು ಅಚ್ಚುಕಟ್ಟಾಗಿ ಮಾಡ್ಕೊಂಬಂದಿದ್ದೀರಾ. ಇದಕ್ಕೆ ನಮ್ಮ ವಾಸವಿ ಸೇವಾ ಮಂಡಳಿ, ಮಹಿಳಾ ಮಂಡಳಿ ಮತ್ತು ವಾಸವಿ ಯುವಜನ ಸಂಘ ಕೆಂಪೇಗೌಡ ವತಿಯಿಂದ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಇದೇ
ಕಾಟ್ಪಾಡಿ ರೈಲ್ವೆ ಜಂಕ್ಷನ್ ಅನ್ನ ನಾವು ನೋಡ್ತಾ ಇದ್ದೀವಿ. ನೋಡಿ, ಇದು ನೋಡ್ತಿರುವಂಥದ್ದು ನಾವು ಸಿಹಿ ಒಬ್ಬಟ್ಟು. 330 ಜನಕ್ಕೂ ಟ್ರೈನಲ್ಲಿ ಸಪ್ಲೈನ ಕೊಟ್ಟಿದ್ದಾರೆ. ಈಗ ಮಾಡ್ತಾ ಇರ್ತಕ್ಕಂಥದ್ದು ಬೋಟಿ ಮಸಾಲ. ಇದಕ್ಕೆ ಮೀಟ, ಜೀರಾ ಪುಡಿ, ಖಾರ, ಉಪ್ಪು, ನಿಂಬೆಹಣ್ಣು ಇವೆಲ್ಲ ಮಿಕ್ಸ್ ಮಾಡ್ತಾ ಇರ್ತಕ್ಕಂಥದ್ದು. ನಂತರ ಇದಕ್ಕೆ ತುರುವಿರ್ತಕ್ಕಂಥದ್ದು ಕ್ಯಾರೆಟು, ನಂತರ ಈರುಳ್ಳಿ, ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಅದನ್ನು ಸರ್ವ್ ಮಾಡುವಂಥದ್ದಕ್ಕೆ ಸಿದ್ಧ ಆಗುತ್ತೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಮನೆಯಲ್ಲೂ ಸಹ ನೀವು ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ಬೋದು. Thank you. ಟ್ರೈನಲ್ಲಿ ಚಕ್ಲಿ ಮಸಾಲಾನ ನೀಡಿರುವಂಥದ್ದು, ಹಾಗೆ ರವೆ ಉಂಡೆನೂ ಸಹ ಎಲ್ರಿಗೂ ಹಂಚ್ತಾ ಇರುವಂಥದ್ದು. ಇವೆಲ್ಲವನ್ನು ನಾವು ತಿಂದು ಎಂಜಾಯ್ ಮಾಡ್ತಾ ಜರ್ನಿಯನ್ನು ಮುಂದುವರಿಸ್ತಾ ಇದ್ದೀವಿ.